BCA ವಿಭಾಗದಲ್ಲಿ ಶೇ100 ರಷ್ಟು ಫಲಿತಾಂಶ ಪಡೆದ ಶ್ರೀ ಸಾಯಿ ಪದವಿ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳು. ಆರನೇ ಸೆಮಿಸ್ಟರ್ನಲ್ಲಿ 700 ಅಂಕಗಳಿಗೆ 700 ಅಂಕ ಪಡೆದ ಕಿರಣ್ ಕುಮಾರ್ ಮತ್ತು ಸಿಂಧು ಕಾಲೇಜು ಆಡಳಿತ ಮಂಡಳಿಯಿಂದ ಅಭಿನಂದನೆ. ಕಳೆದ ಗುರುವಾರ BCA ಪದವಿ ವಿಭಾಗದ ಆರನೇ ಸೆಮಿಸ್ಟರ್ ಫಲಿತಾಂಶ ಬಂದಿದ್ದು, ಬೇತಮಂಗಲ ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಪದವಿ ವಿದ್ಯಾರ್ಥಿಗಳು ಶೇ100 ರಷ್ಟು ಫಲಿತಾಂಶ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅಂತಿಮ ವರ್ಷದ BCA ವಿಭಾಗದ 24 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಆರು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ, 17 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಮತ್ತು ಒಬ್ಬ ವಿದ್ಯಾರ್ಥಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ ಪೈಕಿ ಕಿರಣ್ ಕುಮಾರ್ ಮತ್ತು ಸಿಂಧು 700 ಅಂಕಗಳಿಗೆ 700 ಅಂಕ ಪಡೆದಿದ್ದು, ಹೇಮಂತ್ ಕುಮಾರ್ 699 ಅಂಕ ಮತ್ತು ಮೌನಿಕಾ 695 ಅಂಕ ಪಡೆದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಈ ವಿದ್ಯಾರ್ಥಿಗಳನ್ನ ಶ್ರೀ ಸಾಯಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ತೇಜಸ್ವಿನಿ, ಸಂಸ್ಥೆಯ ಅಧ್ಯಕ್ಷರಾದ ಸತೀಶ್ ರೆಡ್ಡಿ, ಕಾರ್ಯದರ್ಶಿ ದಾಮೋದರ್ ರೆಡ್ಡಿ ಮತ್ತು ಟ್ರಸ್ಟಿ ಮಂಜುನಾಥ್ ಸೇರಿದಂತೆ ಇತರ ಸಹ ಪ್ರಾಧ್ಯಾಪಕರು ಅಭಿನಂದಿಸಿದ್ದಾರೆ.
ಎಲ್ಲರಿಗೂ ನಮಸ್ತೆ. ಶ್ರೀ ಸಾಯಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ನನ್ನ ಹೆಸರು ಶ್ವೇತಾ. ನಾನು ಶ್ರೀ ಸಾಯಿ ಕಾಲೇಜಿನ ಪದವಿ ಉಪನ್ಯಾಸಕಳಾಗಿ BCA department HOD ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜುಲೈ 3ನೇ ತಾರೀಕು, ಅಂದ್ರೆ ಇದೇ ತಿಂಗಳು ಜುಲೈ 3ನೇ ತಾರೀಕು ನಮಗೆ ಬಿಎನ್ಇ ಅಲ್ಲಿ ಫೈನಲ್ ಇಯರ್ BCA results announce ಆಗಿರುತ್ತೆ. ಆ ರಿಸಲ್ಟ್ಸ್ ಅಲ್ಲಿ ನಮ್ಮ ಕಾಲೇಜು ಬೆಸ್ಟ್ ರಿಸಲ್ಟ್ಸ್ ಅನ್ನ ಕೊಟ್ಟಿದೆ. ನಮ್ಮ ಕಾಲೇಜಲ್ಲಿ ಒಟ್ಟು 24 ವಿದ್ಯಾರ್ಥಿಗಳ ಎಕ್ಸಾಮ್ ಅನ್ನ ತಗೊಂಡಿದ್ದಾರೆ. ಅದರಲ್ಲಿ ಇಬ್ರು ವಿದ್ಯಾರ್ಥಿಗಳು 700ಕ್ಕೆ 700 ಅಂಕಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಕಿರಣ್ ಕುಮಾರ್ ಅನ್ನೋ ಒಂದು ಸ್ಟೂಡೆಂಟ್ 700ಕ್ಕೆ 700 ಅಂಕ ತಗೊಂಡಿದ್ದಾನೆ. ಹಾಗೇನೆ ಸಿಂಧು ಅನ್ನೋ ವಿದ್ಯಾರ್ಥಿನಿ ಕೂಡ 700ಕ್ಕೆ 700 ಅಂಕಗಳನ್ನ ತಗೊಂಡು ನಮ್ಮ ಕಾಲೇಜಿನ ಕೀರ್ತಿಯನ್ನ ಬೆಳಗಿಸಿದ್ದಾರೆ. ಇದ್ರ ಜೊತೆಗೆ ಹೇಮಂತ್ ಕುಮಾರ್ ಅನ್ನೋ ಒಂದು ವಿದ್ಯಾರ್ಥಿ ಕೂಡ 700ಕ್ಕೆ 699, ಅಂದ್ರೆ ಒಂದೇ ಒಂದು ಅಂಕದಲ್ಲಿ 700ನ್ನ ಮಿಸ್ ಮಾಡ್ಕೊಂಡಿದ್ದಾನೆ. ಆದ್ರೆ ಈ ಹುಡುಗ ಲಾಸ್ಟ್ ಸೆಮಿಸ್ಟರ್ ಅಲ್ಲಿ, ಫಿಫ್ತ್ ಸೆಮಿಸ್ಟರ್ ಅಲ್ಲಿ 700ಕ್ಕೆ 700 ತಗೊಂಡಿದ್ದ. ಆದ್ರೆ ಸಿಕ್ಸ್ತ್ ಸೆಮಿಸ್ಟರ್ ಅಲ್ಲಿ ಒಂದು ಮಾರ್ಕ್ಸ್ ಅನ್ನ ಕಳ್ಕೊಂಡಿದ್ದಾನೆ. ಅದು ಸ್ವಲ್ಪ ಬೇಜಾರಿದೆ. ಬಟ್ ಆದ್ರೂ ಅವನು ನಮ್ಗೆ ಒಂದು ಒಳ್ಳೆ ಟಾಪರ್ ರಿಸಲ್ಟ್ ಅಲ್ಲಿ ಎಲ್ಲ ಸೆಮಿಸ್ಟರ್ಲ್ಲೂ ಫಸ್ಟ್ ಒಂದು ಪ್ಲೇಸ್ ಅಲ್ಲೇ ಇದ್ದು, ನೆಕ್ಸ್ಟ್ ನಮ್ಗೆ ಒಂದು ಯೂನಿವರ್ಸಿಟಿ ಟಾಪರ್ ಲಿಸ್ಟ್ ಅಲ್ಲೂ ನಮ್ಮ ಕಾಲೇಜು ಬರುತ್ತೆ ಅನ್ನೋ ಹೋಪ್ಸ್ ಅನ್ನ ಕೊಟ್ಟಿರ್ತಾನೆ. ಇದ್ರ ಜೊತೆಗೆ ಮೌನಿಕಾ ಅನ್ನೋ ವಿದ್ಯಾರ್ಥಿನಿ ಆ 700ಕ್ಕೆ 695 ಅಂಕಗಳನ್ನ ತಗೊಂಡಿದ್ದಾಳೆ.
So being a teaching staff of Sri Sai Degree College, for us it's a very happiest and proud moment because 2 days back, Bangalore North University, they have announced sixth semester BCA results, and our college, we got very good results for this academic year, and this is our first batch.
So 24 students have taken the examination and we got 100% results in this. So out of 24 students, our six students got excellent rank, excellent grade, and 17 students got outstanding grade, and one student got A plus grade. So not only the best good results, we can say, our two of our students, Kiran and Sindhu, they secured 700 marks out of 700. So that is, they got centums in all the subjects. And another one more student, Hemant Kumar, he got 699 out of 700. And one more student, Monica, she got 695 out of 700 marks. It's an extraordinary results for our college. And not only good results, we are feeling very proud of this. On this occasion, I would like to congratulate the students of our BCA group, the teaching staff, and the management. Thank you.
ಒಟ್ಟು 24 ಜನ ಎಕ್ಸಾಮ್ ತಗೊಂಡಿದ್ದಾರೆ. 24 ಜನನು ನಮ್ಗೆ ಎಕ್ಸಾಮ್ ಅಲ್ಲಿ ಪಾಸ್ ಆಗಿರ್ತಾರೆ. 17 ಜನ ಅತ್ಯುನ್ನತ ಶ್ರೇಣಿನ ತಗೊಂಡಿದ್ದಾರೆ. ಇನ್ನ ಆರು ಜನ ನಮ್ಗೆ ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾರೆ. ಸೊ ಒಂದು ಹುಡುಗ ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗಿರ್ತಾನೆ. ಸೊ ಇದರಿಂದ ನಾವು ಹೇಳೋದು ಏನು ಅಂದ್ರೆ, ನಮ್ಮಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಆಫ್ ಎಜುಕೇಶನ್ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಇವತ್ತು ಏನ್ ಈ ರಿಸಲ್ಟ್ಸ್ ಅನೌನ್ಸ್ ಆಗಿದೆ, ಇದು ನಿಜಕ್ಕೂ ಆ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಅಥವಾ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಕೂಲ ಆಗೋದಿದೆ. ಯಾಕೆಂದ್ರೆ ಈಗ ಆಲ್ರೆಡಿ ಅವರೆಲ್ಲ MCAಗೆ PGCET exams ಅನ್ನ ತಗೊಂಡಿದ್ದಾರೆ, BSc ಅಲ್ಲಿ ಒಳ್ಳೆ ರಿಸಲ್ಟ್ಸ್ ಅನ್ನ ತಗೊಂಡಿದ್ದಾರೆ. ಸೊ ಇವೆರಡು ಅವ್ರಿಗೆ ಗೌರ್ಮೆಂಟ್ ಸೀಟ್ ಅನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೇನೆ ಒಳ್ಳೆ ಪ್ಲೇಸ್ಮೆಂಟ್ಸ್, ಒಳ್ಳೆ ಟಾಪ್ ಕಂಪನಿಗಳಲ್ಲಿ ಒಂದು ಒಳ್ಳೆ ಉದ್ಯೋಗನ ತಗೊಳ್ಳುವಂತ ಒಂದು ಅವಕಾಶಗಳು ಕೂಡ ಈ ಮಕ್ಕಳಿಗಿದೆ. ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂತ ಮಕ್ಕಳು ಇವತ್ತು ಈ ಸಾಧನೆ ಮಾಡಿದ್ದಾರೆ ಅಂದ್ರೆ, ಆ ಸಾಧನೆಯ ಹಿಂದೆ ನಮ್ಮ ಕಾಲೇಜಿನ ಪ್ರತಿಯೊಂದು ಸಿಬ್ಬಂದಿಯ ಒಂದು ಕೆಲಸ ಅದ್ರ ಹಿಂದೆ ಇದೆ, ಶ್ರಮ ಅದ್ರ ಹಿಂದೆ ಇದೆ, ಈ ರಿಸಲ್ಟ್ ಹಿಂದೆ ಇದೆ. ಅದ್ರ ಜೊತೆಗೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಿರುವಂತ ಸಪೋರ್ಟ್ ಇಂದ, ನಮ್ಮ ಪ್ರಿನ್ಸಿಪಲ್ ಮೇಡಮ್ ತೇಜಸ್ವಿನಿ ಮೇಡಮ್, ಹಾಗೆ ಪ್ರೆಸಿಡೆಂಟ್ ಸರ್ ಸತೀಶ್ ಸರ್ ಅವ್ರಿಗೆ ಇಲ್ಲಿವರೆಗೂ, ಅಂದ್ರೆ ಆ ಮಕ್ಕಳು ನಮ್ಮಲ್ಲೇ PUC ಓದ್ಕೊಂಡು, ನಮ್ಮಲ್ಲೇ ಡಿಗ್ರಿ ಮಾಡ್ಕೊಂಡು, 5 ವರ್ಷ ಒಂದೊಳ್ಳೆ ಟಾಪ್ ರಿಸಲ್ಟ್ಸ್ ಅನ್ನೇ ಕೊಟ್ಟು ನಮ್ಗಿವತ್ತು ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಯಲ್ಲೇ ನಮ್ ಕಾಲೇಜನ್ನ ಒಂದು ಗುರುತಿಸೋದಿಕ್ಕೆ ಸಹಾಯ ಮಾಡಿದ್ದಾರೆ. ಇದ್ರ ಜೊತೆಗೆ ಅವ್ರಿಗೆ ನಮ್ ಕಾಲೇಜಿಂದ ಇನ್ನೇನಾದ್ರೂ ನಮ್ಗೆ ಸಪೋರ್ಟ್ ಬೇಕಾಗುತ್ತೆ, ಅವ್ರಿಗೆ ಪ್ಲೇಸ್ಮೆಂಟ್ಸ್ ಆಗಿರ್ಬೋದು ಅಥವಾ ಇನ್ನೇನಾದ್ರೂ ಅವ್ರಿಗೆ ಹೈಯರ್ ಸ್ಟಡೀಸ್ಗೆ ಸಪೋರ್ಟ್ ಬೇಕಾಗುತ್ತೆ ಅಂದ್ರೆ, 100% ಅದನ್ನ ಮಾಡೋದಕ್ಕೆ ನಮ್ಮ ಕಾಲೇಜಿಂದ ಎಲ್ಲ ತರದ ಒಂದು ಫೆಸಿಲಿಟೀಸ್ ಅನ್ನ ಅವ್ರಿಗೆ ಕೊಡೋದಕ್ಕೆ ನಾವು ಇಷ್ಟಪಡ್ತೇವೆ.